ಆಮೇಲೆ ಎರಡನೇದು, ಇದ್ರ ಮೇಲೆ ಯಾವುದು ಕಮೆಂಟ್ಸ್ ಬೇಡ. ಆ ಬಡವರು ಬಡವ್ರ ಮನೆ ಕಟ್ಕೊಡೋಕ್ಕೆ ನಾನು ಮುಂದೆ ಬಂದಿದ್ದೀನಿ. ಇದರಲ್ಲಿ ನಾಳೆ ಕಟ್ಕೊಡ್ತಾನೋ ಇಲ್ವೋ, ಇದರಲ್ಲಿ ರಾಜಕೀಯ ಪೊಲಿಟಿಕ್ಸ್, ನಾನು ಎಲೆಕ್ಷನಲ್ಲಿ ಕಂಟೆಸ್ಟ್ ಮಾಡೋಕ್ಕೆ ಏನಾದರೂ ಇಲ್ಲಿ ಬರ್ತಾ ಕಟ್ತಾ ಇದ್ದೀನಿ ಅಂತ ಆ ಇದನ್ನು ಭಾವನೆ ಇರಬಾರ್ದು. ಇದ್ರ ಮೇಲೆ ಕಮೆಂಟ್ಸ್ ಬೇಡ. ನಾವೆಲ್ಲ ಸೇರಿ ಆ ಬಡವರಿಗೆ ಮನೆಗಳು ಕಟ್ಕೊಟ್ರೆ, ನನ್ನನ್ನು ನೋಡಿ ಇದೇ ಇದೇ ನಮ್ಮ ದೇಶದಲ್ಲಿ ಲಕ್ಷಾಂತರ ಜನ ಕೋಟ್ ಕೋಟಿಗಳು ಶ್ರೀಮಂತರುಗಳು ಇದ್ದಾರೆ. ಆದರೆ ನಾನು ಒಬ್ಬನು ಮಾಡಿದ್ರೆ ಎಲ್ಲ ಶ್ರೀಮಂತರಿಗೆ ಒಂದು ಮೆಸೇಜ್, ನನ್ನನ್ನು ನೋಡಿ ಅವರು ಇದಕ್ಕೆ ಹಿಂಗೆ ಮುಂದೆ ಬರಬೇಕು. ಒಬ್ಬರು ನಾನು ಮನೆ ಕಟ್ಕೊಡ್ತಾ ಇದ್ದೀನಿ, ಇಬ್ಬರು ರೇಷನ್ ಕೊಡ್ತಾ ಇದ್ದಾರೆ, ಇಬ್ ಇನ್ನೊಬ್ಬರು ಏನು ಎಲೆಕ್ಟ್ರಿಕ್ ಫೀಸ್ ಕೊಡ್ತಾರೆ, ಇನ್ನೊಬ್ಬರು ಎಜುಕೇಷನ್ ಎಜುಕೇಷನ್ ಕೊಡ್ತಾರೆ, ಒಬ್ಬರು ಓದಿಸ್ತಾರೆ, ಒಬ್ಬೊಬ್ಬರು ಸ್ಕಾಲರ್ಶಿಪ್ ಮಾಡ್ತಾರೆ. ಈ ಥರ ನಾವು ಎಲ್ಲ ಶ್ರೀಮಂತರು, ಇಂಡಿಯಾದಲ್ಲಿ ಇರೋ ಎಲ್ಲ ಶ್ರೀಮಂತರು ಇದರಲ್ಲಿ ಈ ಥರ ನಾನು ಮಾಡ್ತಾರೋ ಕೆಲಸ ನೋಡಿ ಅವರು ಮಾಡಿದ್ರೆ ನಮ್ಮ ಇಂಡಿಯಾದಲ್ಲಿ ಬಡತನ ಇರೋದಿಲ್ಲ. ನಾವು ಸಾಯೋವಾಗ ಏನು ತಗೊಂಡು ಹೋಗಲ್ಲ, ಎಲ್ಲ ಇಟ್ ಇಲ್ಲೇ ಬಿಟ್ಟು ಹೋಗಬೇಕು. ಇಲ್ಲಿ ಯಾಕೆ ಇದು ಒಂದು ಹೇಳ್ತೀನಿ, ನನ್ನ ಪರ್ಸನಲ್ ಇದು ಏನಂದರೆ, ನಾನು ಏಳು ಸಾವಿರ ಕೋಟಿ ಡಿಕ್ಲೇರ್ ಮಾಡಿದ್ದೀನಿ. ಡಿಕ್ಲೇರ್ ಮಾಡಿ ಇವಾಗ ಇದು ನೋಡ್ಕೊಳ್ಳೋಕ್ಕೆ ತಿನ್ನೋಕ್ಕೆ ಯಾರಿಲ್ಲ. ನನ್ನ ಮಗ ಫ್ರಾಡ್ ಅಂತ ಹೇಳ್ಬಿಟ್ಟು ಹೋದ, ಸುಳ್ಳು ಹೇಳ್ತಾನಂತ ನನ್ನ ಮಗ ಹೇಳ್ದ. ಈ ಆಸ್ತಿ ಯಾರಿಗಿಟ್ಟು ಹೋಗ್ಬೇಕು? ನಾನು ಒಂದು ಆಟೋ ಡ್ರೈವರ್ ಮಗನಾಗಿದ್ದು ಇಷ್ಟು ದೂರ ಬಂದೆ. ಅದಕ್ಕೆ ಇದರಲ್ಲಿ ಅರ್ಧ ಆಸ್ತಿ ನಮ್ಮ ಚಿಕ್ಕಪೇಟೆ ಕ್ಷೇತ್ರದ ಜನಕ್ಕೆ, ನಮ್ಮ ಕರ್ನಾಟಕ ಜನಕ್ಕೆ ಸಹಾಯ ಮಾಡಬೇಕು. ನನ್ನ ಹತ್ರ ಇರೋದು ಅರ್ಧ ಆಸ್ತಿ ಮಾತ್ರ ನನ್ನ ಮಕ್ಕಳಿಗೆ ಇಟ್ಟು ಹೋಗ್ತಾ ಇದ್ದೀನಿ. ಅದಕ್ಕೆ ಸಾಯೋವಾಗ ಏನೋ ಒಂದು ಒಳ್ಳೆ ಕೆಲಸ ಮಾಡಬೇಕು ಅಂತ ನಿಮ್ಮ ಮುಂದೆ ಬಂದಿದ್ದೀನಿ. ಇದರಲ್ಲಿ ಯಾವುದೇ ಯಾವುದೇ ಪೊಲಿಟಿಕ್ಸ್ ಇಲ್ಲ, ಇದ್ರ ಮೇಲೆ ಯಾರು ಕಮೆಂಟು ಮಾಡೋ ಅವಶ್ಯಕತೆ ಇಲ್ಲ. ನನಗೆ ಸಪೋರ್ಟ್ ಮಾಡೋಕ್ಕೆ ಬನ್ನಿ, ಕಮೆಂಟ್ಸ್ ಮಾಡಿ, ನನಗೆ ನನಗೆ ಡೌಟು ಡೌಟ್ ಮಾಡೋಕ್ಕೆ ಹೋಗಬೇಡಿ. ನಾನು ಇಲ್ಲಿ ಬಂದಿದ್ದೀನಿ, ಯಾವುದೇ ರಾಜಕೀಯದಲ್ಲಿ ಬರಬೇಕು, ನಾನು ಎಮ್ ಎಲ್ ಎ ಆಗಬೇಕು, ನಾನು ಎಂ ಪಿ ಆಗಬೇಕು ಅಂತ ಆ ಉದ್ದೇಶದಿಂದ ಬಂದಿಲ್ಲ. ನಾನಿದು ಇದೆ ಇನ್ನೊಂದು ಹತ್ತು ವರ್ಷ ಬದುಕ್ಬೋದು ನಾವು. ಅದಕ್ಕೆ ಏನೋ ಇದು ಒಂದು ಒಳ್ಳೆ ಕೆಲಸ ಮಾಡಿ ಹೋದರೆ ನಮ್ಮ ಹತ್ತು ಜನ್ರೇಷನ್ಗೆ ಈ ಹೆಸರು ಇರತ್ತೆ ಅಂಥೇಳಿ ನಾನು ನಿಮ್ಮ ಮೀಡಿಯಾ ಮುಂದೆ ಬಂದಿದ್ದೀನಿ. ಇದಕ್ಕೆಲ್ಲರೂ ಜೊತೆ ಸೇರಿ ನನಗೆ ಹೆಲ್ಪ್ ಮಾಡಿ ಈ ಹತ್ತು ಸಾವಿರ ಮನೆಗಳು ನಾವು ಕಟ್ತಾ ಇರೋದು, ಇದರಲ್ಲಿ ನೀವೆಲ್ಲ ಸಹಾಯ ಮಾಡಬೇಕಂತ ನಾನು ವಿನಂತಿ ಮಾಡಿ ರಿಕ್ವೆಸ್ಟ್ ಮಾಡಿ ನಿಮ್ಮ ಹತ್ರ ಕೇಳ್ಕೊಳ್ಳ ಕೇಳ್ಕೊಳ್ತಾ ಇರೋದೇನು, ಈ ಗೌರ್ಮೆಂಟಿಂದ ಪರ್ಮಿಷನ್ ಬಂದ ಮೇಲೆ ಎಲ್ಲರೂ ನೀವೆಲ್ಲರೂ ಜೊತೆಗಿದ್ದು ಈ ಕೆಲಸನ ಸಪೋರ್ಟ್ ಮಾಡಬೇಕು ಅಂತ ನಾನು ನಿಮ್ಮ ಹತ್ರ ವಿನಂತಿ ಮಾಡಿ ಕೇಳ್ತಾ ಇದ್ದೀನಿ. ಇದರಲ್ಲಿ ಹಾಲಿ ಎಮ್ ಎಲ್ ಎ ಏಳು ಮನೆ ಇನ್ನೂರು ಮನೆ ಕಟ್ಕೊಟ್ಟೆ, ಅದರಲ್ಲಿ ಹಾಲಿ ಎಮ್ ಎಲ್ ಎನು ಇದರಲ್ಲಿ ಬಂದು ಆ ಏಳು ಮನೆ ನಿಂತೋಗಿದೆಲ್ಲ ಅಂತ ಕಟ್ಕೊಟ್ಟಿಲ್ಲ, ಮಾಜಿ ಎಮ್ ಎಲ್ ಎನ್ನು ಬಂದು ಕಟ್ಕೊಟ್ಟಿಲ್ಲ.